ಅವರು ಕೂಡ ಇಲ್ಲಿ ಏನು ನ್ಯಾಯ ಅದು ಅವರಿಗೇನು ಹಾಗಾಗಿ ಆಗ್ಲಿಲ್ಲ. ಆದ್ರೆ ಆ ದಿವಸ ನೀವು ಆತನ ಮುಂದೆ ಎಲ್ಲ ಲೆಕ್ಕವನ್ನು ಕೊಡಲಿಕ್ಕೆ ನಿಮ್ಮ ಶಿಕ್ಷೆ ಪುರಸ್ಕಾರ ಅಲ್ಲಿ ಆಗ್ತದೆ. ಅದು ಆಖಿರತ್ ಅಂತ ಹೇಳಿ ಅದು ಇಸ್ಲಾಮಿನ ಒಂದು ಮೂಲಭೂತ ವಿಶ್ವಾಸ. ಒಂದು ಏಕದೇವತ್ವ, ಒಬ್ಬನೇ ದೇವ. ಎರಡನೇದು ಪ್ರವಾದಿತ್ವ, ಪ್ರವಾದಿಗಳು ಬಂದಿದ್ದಾರೆ. ಮೂರನೆಯದು ಮರಣಾನಂತರ ಒಂದು ಜೀವನ ಇದೆ ಅಂತ, ಶಾಶ್ವತವಾದ ಜೀವನ. ಅಲ್ಲಿ ನಿಮಗೆ ಒಳಿತಿಗೆ ಪುರಸ್ಕಾರ, ನೀವು ಕೆಡುಕು ಮಾಡಿದರೆ ನಿಮಗೆ ಕೆಟ್ಟ ಪರಿಣಾಮ ಅಲ್ಲಿ ಕೊಡಲಿದ್ದಾರೆ. ಆ ವಿಶ್ವಾಸ, ಆ ದಿನದ ಅಧಿಪತಿಯಾದ ದೇವರು. ಇಲ್ಲಿ ಇನ್ನಷ್ಟು ದೇವನೊಂದಿಗೆ ಕನೆಕ್ಟ್ ಆಗುದು ಅಂದ್ರೆ ಇಲ್ಲಿ ಯಾವ ಮಧ್ಯವರ್ತಿ ಇಲ್ಲ, ಯಾವುದು ದಲ್ಲಾಳಿ ಇಲ್ಲ, ಯಾವುದು ಪುರೋಹಿತ ಇಲ್ಲ. ಡೈರೆಕ್ಟ್ ಆಗಿ ದೇವನೊಂದಿಗೆ ಸಂಭಾಷಣೆ. ಕುರಾನನ್ನು ಹೇಳುವುದು ದೇವನೊಂದಿಗಿರುವ ಸಂಭಾಷಣೆ, ನಿಮ್ಮ ಸೃಷ್ಟಿಕರ್ತನೊಂದಿಗೆ ಸಂಭಾಷಣೆ. ಇಲ್ಲಿ ಯಾರು ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ ಸರ್. ಅಚ್ಚಾ, ಸ್ವಾಗತ ಸರ್ ನಮಗೆ ಈ ಕಾರ್ಯಕ್ರಮಕ್ಕೆ. ಇಲ್ಲಿ ನಿಮಗೆ ಯಾರು ಇಲ್ಲ. ಇಯಾಕ ನಅಬುದು ವಯ್ಯ, ಓ ದೇವನೇ, ನಿನ್ನ ನಿನಗೆ ಮಾತ್ರ ನಾನು ಆರಾಧನೆಯನ್ನು ಮಾಡ್ತೇನೆ, ನಿನ್ನೊಂದಿಗೆ ಮಾತ್ರ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ, ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಏನು ಬೇಕು ಬೇಡಗಳ ಅರ್ಥವನ್ನು ನೀನು ಅದನ್ನು ನಿನ್ನ ಹತ್ರ ಮಾತ್ರ ನಾನು ಕೇಳ್ತೇನೆ. ನಮ್ಮನ್ನು ನೇರ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನೀನು ನಡೆಸು, ಒಳ್ಳೆ ಮಾರ್ಗ, ಸನ್ಮಾರ್ಗ ನೀನು ತೋರಿಸಿದಂಥ ಮಾರ್ಗ, ಅದರಲ್ಲಿ ನೀನು ನಮ್ಮನ್ನು ಮುನ್ನಡೆಸು. ಸಿರಾತಲ್ಲದೀನ ಅನ್ಅಮ್ತ ಅಲೈಹಿಮ್, ಯಾರು ನಿನ್ನ ಕೃಪೆಗೆ ಪಾತ್ರರು, ನಿನ್ನ ಇಷ್ಟಪಟ್ಟ ಕೆಲವು ಜನರಿದ್ದಾರೆ ಸಜ್ಜನರು, ಅವರು ನಡೆದಂಥ ಮಾರ್ಗದಲ್ಲಿ ನಮ್ಮನ್ನು ನಡೆಸು. ನಿನ್ನ ಕೋಪಕ್ಕೆ ಪಾತ್ರರಾದವರೆಲ್ಲ ಬಂದಿದ್ದಾರೆ, ನಿನ್ನ ಕೋಪಕ್ಕೆ ಪಾತ್ರರಾದವರು, ಮತ್ತೆ ಅನ್ಯಾಯ ಮಾಡಿದವರು, ಅಕ್ರಮ ಮಾಡಿದವರು, ಮರ್ದಿ ಮರ್ದನ ನಡೆಸಿದವರು, ಮತ್ತೆ ನಿನ್ನ ಮಾರ್ಗದಿಂದ ವ್ಯತಿಚರಿಸಿದವರು, ನಿನ್ನ ಮಾರ್ಗ ಬಿಟ್ಟು ಬೇರೆ ಮಾರ್ಗದಲ್ಲಿ ನಡೆದ ಆ ಮಾರ್ಗದಲ್ಲಿ ನಮ್ಮನ್ನು ನಡೆಸು.
ನೇರ ಮಾರ್ಗವನ್ನು ತೋರಿಸಿ ಹೇಳಿ. ಅದರ ನಂತರ ಕುರಾನ್ನ ಕೆಲವು ಸೂಕ್ತಗಳನ್ನು ಅದನ್ನು ಓದಿ ಡೈರೆಕ್ಟ್ಲಿ ರುಕು ಅಂತ, ಇದು ಎರಡನೇ ಕುರಾನ್ನ ರುಕು. ಅಲ್ಲಾಹು ಅಕ್ಬರ್, ದೇವನು ನೀನು ದೊಡ್ಡವನು, ದೇವನು ದೊಡ್ಡವನಂತ ಹೇಳುವಾಗ ನಾನು ಸಣ್ಣವನು. ಯಾವಾಗ ಮನುಷ್ಯನಲ್ಲಿ ಈ ಭಾವನೆ ಬರ್ತದೋ ಈ ಎಲ್ಲ ಅನ್ಯಾಯಗಳು ನಿಲ್ಲುವುದು ಆಗ. ನಾನಿಲ್ಲಿ ಸಣ್ಣವನು, ನನ್ನನ್ನು ನೋಡುವವನೊಬ್ಬ ದೇವನಿದ್ದಾನಂತ ಯಾವಾಗ ಬರುತ್ತೋ, ಯಾವಾಗ ಸಿ ಸಿ ಕ್ಯಾಮರಾ ಬಂದಿದೆ ಮನುಷ್ಯ ಎರಡನ್ನೆಲ್ಲ ಆಕ್ಟಿಂಗ್ ಮಾಡ್ತಾನೆ, ಇದು ದೇವ ನನ್ನನ್ನು ನೋಡ್ತಾ ಇದ್ದಾನೆ, ಆ ದೇವನು ದೊಡ್ಡವನು. ಇದು ಪ್ರತಿ ನಮಾಜ ಪ್ರತಿಯೊಂದು ಇದರಲ್ಲಿ ಅದನ್ನು ಹೇಳುದು. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಕಾನ್ಸೆಪ್ಟ್, ದೇವನು ನನ್ನನ್ನು ನೋಡ್ತಾ ಇದ್ದಾನೆ, ಆತನು ದೊಡ್ಡವನು ಹೇಳಿ ರುಕು ಇದು. ರುಕುನಲ್ಲಿ ಕೂಡ ದೇವನ ಸ್ಮರಣೆಯನ್ನು, ದೇವನ ಆ, ಏನು ಆ, ಹೊಗಳಿಕೆ, ದೇವನನ್ನು ದೊಡ್ಡ ಮಹಾತ್ಮೆಯನ್ನು ಹೇಳಲಾಗ್ತದೆ. ಅದರ ನಂತರ ಸಮಿ ಅಲ್ಲಾಹು ಲಿಮನ್ ಹಮೀದ್ ಅಂತ ಹೇಳಿ ಹೀಗೆ ಮಾಡಲಾಗ್ತದೆ. ಅದರ ನಂತರ ಇದು ನಮಾಜ್ನ ದೊಡ್ಡ ಒಂದು ಪಾರ್ಟ್, ಸಜಿದ ಅಂತ. ನನ್ನೆಲ್ಲ ದಾಸ್ಯತನವನ್ನು ನಾನು ಇಲ್ಲಿಗೆ ಮುಗಿಸಿ ಡೈರೆಕ್ಟ್ ಆಗಿ ನಿನಗೆ ಮಾತ್ರ. ನಾನು ಇಲ್ಲಿ ಎಷ್ಟೇ ದೊಡ್ಡ ಇಲ್ಲಿ ರಾಜನೇ ಇರಲಿ, ಎಷ್ಟೇ ದೊಡ್ಡ ಪ್ರಧಾನಿ ರಾಷ್ಟ್ರಪತಿ ಇರಲಿ, ಎಷ್ಟೇ ದೊಡ್ಡ ಅರಸನೇ ಇರಲಿ, ಅವನಿಗೆ ಸಾಷ್ಟಾಂಗ ಬರುವುದು ನಿನಗೆ ಮಾತ್ರ ಅಂತ ಹೇಳಿ. ಅಂದ್ರೆ ಈ ಪಾರ್ಟ್ ಇದೆಯಲ್ಲ, ಪ್ರವಾದಿಯವರು ಹೇಳುದು, ಇದು ದೇವನೊಂದಿಗೆ ತುಂಬಾ ನಿಕಟವಾಗುವ, ಹತ್ತಿರ ಆಗುವಂತ ಒಂದು ಸಜಿದ ಅಂತ ಹೇಳ್ತಾರೆ. ಬನ್ನಿ, ಅಲ್ಲಾಹು ಅಕ್ಬರ್ ಅಂತ ಹೇಳಿ ಕುಳಿತರಂತ ಇನ್ನೊಮ್ಮೆ ಸಜಿದ ಮಾಡಿ ಅಲ್ಲಿ ಕೂಡ ದೇವನ ಸ್ಮರಣೆಯನ್ನು, ದೇವನ ಹೊಗಳಿಕೆಯನ್ನು ಮಾಡಲಾಗ್ತದೆ ಜಿ ಇದು ಮಾಡಲಾಗ್ತದೆ. ಅದರ ನಂತರ ಕೂತ್ಕೊಳ್ಳಿ ಹೀಗೆ. ಇದು ನಮಾಜ್ನ ಒಂದು ಯೂನಿಟ್, ಒಂದು ರಕಾತ್ ಅಂತ ಹೇಳುದು, ಒಂದು ರಕಾತ್, ಒಂದು ಯೂನಿಟ್. ಈ ರೀತಿ ಬೆಳಗಿನ ನಮಾಜ್ನಲ್ಲಿ, ಫಜರ್ ನಮಾಜ್ನಲ್ಲಿ ಎರಡು ಬಾರಿ ಇದನ್ನು ರಿಪಿಟೇಷನ್ ಮಾಡಲಾಗ್ತದೆ. ಒಂದು ನಿಮಿಷ, ಟೇಕ್ ಮಿನಿಟ್, ಒಂದು ನಿಮಿಷ ಇದು ಇದಾದ ನಂತರ ಇನ್ನೊಮ್ಮೆ ಹೇಳಾಗ್ತದೆ. ಈ ರೀತಿ ಎರಡು ಬಾರಿ ಮಾಡಲಾಗ್ತದೆ. ಜೊಹರ್ನ ನಂತರ ಜೊಹರ್ನ ನಮಾಜ್ನಲ್ಲಿ ನಾಲ್ಕು ಬಾರಿ ಈ ರೀತಿ ಮಾಡಲಾಗ್ತದೆ. ಅಸರ್ನ ನಮಾಜ್ನಲ್ಲಿ ನಾಲ್ಕು ಬಾರಿ, ಮಗ್ರಿಬ್ನ ನಮಾಜ್ನಲ್ಲಿ ಮೂರು ಬಾರಿ, ಇಶಾದ ನಮಾಜ್ನಲ್ಲಿ ನಾಲ್ಕು ಬಾರಿ ಮಾಡಲಾಗ್ತದೆ. ಇದು ಒಂದು ರಕಾತ್ ಆಯ್ತು, ಒಂದು ರಕ. ಈಗ ಇದನ್ನು ನಾಲ್ಕು ಬಾರಿ ಅಥವಾ ಮೂರು ಬಾರಿ ಮಾಡಿದ ನಂತರ, ಆಯಾ ನಮಾಜ್ನಲ್ಲಿ ಅಷ್ಟಷ್ಟಿದೆ, ಅದನ್ನು ಮಾಡಿದ ನಂತರ ನಮಾಜ್ನ ಎಂಡ್ ಹೇಗೆ ಆಗುದಂದ್ರೆ ಜೋರ್ಸೆ ಬೋಲಿ
ಅಸ್ಸಲಾಮು ಅಲೈಕುಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಜಿ
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. ಇದು ನಮಾಜ್ನನ್ನು ಕೊನೆಗೊಳಿಸುವ ವಿಧಾನ. ನನ್ನ ಬಲಭಾಗದಲ್ಲಿರುವ ಎಲ್ಲರ ಮೇಲೂ ದೇವನ ಶಾಂತಿ ಕೃಪೆ ಇರಲಿ ಅಂತ ಹಾರೈಕೆ. ನನ್ನ ಎಡಭಾಗದಲ್ಲಿರುವ ಎಲ್ಲರ ಮೇಲೂ ದೇವನ ಶಾಂತಿ ಕೃಪೆ ಇರಲಿ ಅಂತ ಹಾರೈಕೆ. ಆಗ ಇಲ್ಲಿ ಯಾವುದೇ ಮತ್ಸರ ಇರುವುದಿಲ್ಲ, ಯಾವುದೇ ದ್ವೇಷ ಇರುವುದಿಲ್ಲ. ಅಂದ್ರೆ ನಿಮಗೆ ನಾನು ಶಾಂತಿ ಬಯಸಿದಾಗ ಮತ್ತೆ ನಾನು ನಿಮ್ಮನ್ನು ಹೇಗೆ ದ್ವೇಷಿಸುವುದು, ನಿಮ್ಮನ್ನು ನಾನು ಹೇಗೆ, ಅಲ್ಲಿ ಪ್ರೀತಿಯ ಒಂದು ಆ ಶಾಂತಿಯ ಮನೋಭಾವ ಮಾತ್ರ ಇರ್ತದೆ. ಅದರ ನಂತರ ನಮಾಜ್ ಮುಕ್ತಾಯ ಆಗ್ತದೆ. ಇದು ನಮಾಜ್ನ ಒಂದು ಸಂಕ್ಷಿಪ್ತ ರೂಪ. ಅದರ ನಂತರ ಸರ್, ನೀವು ಶುಕ್ರವಾರದಲ್ಲಿ ಮುಸ್ಲಿಮರೆಲ್ಲರೂ ಮಸೀದಿಗೆ ಹೋಗ್ತಾರೆ ಅಂತ ಕೇಳಿ. ಕೆಲವರು ಈಗ ವಿಶೇಷವಾದ ನಮಾಜ್ ಇದೆ. ಶುಕ್ರವಾರದಂದು ಜೊಹರ್ ನಮಾಜ್ ಇರುವುದಿಲ್ಲ, ಆವಾಗ ಜುಮಾ ನಮಾಜ್ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಾವು ಜಾಮಿಯಾ ಮಸೀದಿ ಅಂತ ಹೇಳಿದೆ ಅಲ್ಲ, ಒಂದು ದೊಡ್ಡ ಮಸೀದಿ ಇರ್ತದೆ, ಎಲ್ಲ ಮೊಹಲ್ಲದ ಜನರು ಒಂದು ಕಡೆ ಸೇರಬೇಕು. ಈಗ ಪ್ರತಿ ಬಾರಿ ಇಲ್ಲಿಯ ಈ ಏರಿಯಾದ ಜನರು ಇಲ್ಲಿ ಬಂದು ನಮಾಜ್ ಮಾಡ್ತಾರೆ. ಇಲ್ಲಿ ಇಡೀ ಒಂದು ವಟಾರದ ಜನರು ಒಂದು ಕಡೆ ಸೇರಿ ಅವತ್ತು ಏನ್ ಮಾಡ್ತಾರೆ ಅಂದ್ರೆ ಖತೀಬ್, ಖತೀಬ ಅಂದ್ರೆ ಖುತ್ಬಾ ಮಾಡುವವರು, ಅಂದ್ರೆ ಭಾಷಣ ಮಾಡುವವರು, ಇಸ್ಲಾಮಿ ವಿದ್ವಾಂಸರು, ಜ್ಞಾನ ಇರುವವರು, ಕುರಾನ್ನ ಬಗ್ಗೆ ಪ್ರವಾದಿ ವಚನಗಳ ಬಗ್ಗೆ ಜ್ಞಾನ ಇರುವವರು ಈ ಭಾಷಣ ಪೀಠಕ್ಕೆ ಏರಿ ಈ ಭಾಷಣ ಪೀಠಕ್ಕೆ ಏರಿ ಇಡೀ ಜನರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇಲ್ಲಿ ವಿಶೇಷವಾಗಿರುವುದು ಸಾಮಾಜಿಕ ಕೆಡುಕುಗಳ ಬಗ್ಗೆ ಅವರು ಮಾಹಿತಿ ಕೊಡ್ತಾರೆ. ಈ ರೀತಿಯ ಕೆಡುಕುಗಳಿವೆ, ಅದನ್ನು ದೂರಕ್ಕಿರಿಸಿ, ನಿಮ್ಮನ್ನು ನೀವು ಸಂಸ್ಕರಿಸಿ, ದೇವನ ಮಹಾತ್ಮೆಯನ್ನು ಹೇಳಲಾಗ್ತದೆ. ಯಾವ ರೀತಿ ಪ್ರಸಕ್ತ ವಿಷಯಗಳಿದೆ ಅದನ್ನು ಫೋಕಸ್ ಮಾಡಿ ಯಾವ ರೀತಿ ನಮ್ಮನ್ನು ನಾವು ಸಂಸ್ಕರಿಸಬೇಕು, ನಮ್ಮನ್ನು ನಾವು ಇನ್ನಷ್ಟು ಉನ್ನತಿಗೆ ಏರಬೇಕು, ಅದರ ಬಗ್ಗೆ ಪ್ರವಚನವನ್ನು ಕೊಡ್ತಾರೆ. ಪವಿತ್ರ ಕುರಾನ್ ಮತ್ತು ಪ್ರವಾದಿ ವಚನಗಳ ಆ ಅದನ್ನು ಮುಂದಿಟ್ಟುಕೊಂಡು ಅಲ್ಲಿ ಪ್ರವಚನವನ್ನು ಕೊಡ್ತಾರೆ. ಪ್ರವಚನ ಕೊಡುವಾಗ ಇದೊಂದು ಇದೊಂದು ಸಂಪ್ರದಾಯ. ಯಾಕೆಂದ್ರೆ ಒಂದು ಆ, ಒಂದು ಆತ್ಮವಿಶ್ವಾಸ ಇರ್ತದೆ. ಅದನ್ನು ಮೊದಲನೇ ಪ್ರವಾದಿಯವರ ಕಾಲದಿಂದಲೂ ಒಂದು ಬೆತ್ತವನ್ನು ಹಿಡಿದುಕೊಂಡು ಅಥವಾ ಒಂದು ಇಂಥ ಒಂದು ಬಡಿಗೆಯನ್ನು ಇಟ್ಕೊಂಡು ಅದೊಂದು ಆತ್ಮವಿಶ್ವಾಸ ಅದನ್ನು ಇಟ್ಕೊಂಡು ಪ್ರ- ಪ್ರವಚನವನ್ನು ಸಂಕ್ಷಿಪ್ತವಾಗಿ ಪ್ರವಚನ, ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ನಿಮಿಷದ ಒಂದು ಪ್ರವಚನ ಕೊಟ್ಟ ನಂತರ ಮುಸ್ಲಿಂ ಸಮುದಾಯಕ್ಕೆ ಹೇಳಲಾಗ್ತದೆ, ನಿಮ್ಮ ಸಹಜೀವಿಗಳೊಂದಿಗೆ ನೀವು ಯಾವ ರೀತಿ, ನಿಮ್ಮ ಸಹೋದರ ಧರ್ಮದವರೊಂದಿಗೆ ನೀವು ಯಾವ ರೀತಿ ವರ್ತಿಸಬೇಕು, ನಿಮ್ಮ ವರ್ತನೆ ಯಾವ ರೀತಿ ಇರಬೇಕು ಎಲ್ಲವನ್ನು ಹೇಳಿದ ನಂತರ ಮತ್ತೆ ಅಲ್ಲಿ ವಿಶೇಷವಾದ ಎರಡು ರಕಾತ್ ನಮಾಜ್ ಮಾತ್ರ ಇರ್ತದೆ. ನಾಲ್ಕು ರಕಾತ್ ಶುಕ್ರವಾರ ಇರ್ತಲ್ಲ, ಎರಡು ರಕಾತ್ ನಮಾಜ್ ಮಾಡಿ ಮಾಡಲಾಗ್ತದೆ. ಇದಕ್ಕೆ ಜುಮಾ ನಮಾಜ್ ಅಂತ ಹೇಳಲಾಗ್ತದೆ. ಇದು ವಿಶೇಷವಾಗಿ ಇಲ್ಲಿ ಯಾವುದೇ ಫೋಟೋ ಇಲ್ಲ, ಯಾವುದೇ ಮೂರ್ತಿ ಇಲ್ಲ, ಆ ದೇವನಿಗೆ ನಿರಾಕರಣ ನಮ್ಮ ನಮ್ಮ ಊಹಿಗೆ ಬೇಕಾದ ಆ ದೇವನನ್ನು ನಾವು ಆ, ಸ್ಮರಣೆ ಮಾಡುವುದು ಈ ನಮಾಜ್ನ ಉಪಯೋಗ. ಮತ್ತೆ ಮಸೀದಿಯ ಕೇವಲ ನಮಾಜ್ ಮಾತ್ರ ಅಲ್ಲ, ಮಸೀದಿಯಲ್ಲಿ ಪ್ರವಾದಿಯ ಕಾಲದಲ್ಲಿ ಪ್ರವಾದಿ ಆ, ಮಸ್ಜಿದ್ ನಬವಿ ಅಂತ ಹೇಳಲಾಗ್ತದೆ. ಪ್ರವಾದಿಯವರು ಫಸ್ಟ್ ಮದೀನಾದಲ್ಲಿ ಕಟ್ಟಿದಂಥ ಮಸೀದಿ, ಆ ಮಸೀದಿಯಲ್ಲಿ ಅದು ಕೌನ್ಸಿಲಿಂಗ್ ಸೆಂಟರ್ ಆಗಿದೆ. ಒಬ್ಬ ವ್ಯಕ್ತಿಗೆ ಅವನಿಗೆ ಏನಾದರೂ ಸಮಸ್ಯೆ ಇತ್ತು, ಅವನು ಮಸೀದಿಗೆ ಬಂದು ಪ್ರವಾದಿಯವರೊಂದಿಗೆ ಕೌನ್ಸಿಲಿಂಗ್ ನಡೆಸ್ತಾರೆ, ಪ್ರವಾದಿಯವರನ್ನು ಕೌನ್ಸಿಲಿಂಗ್ ನಡೆಸ್ತಾರೆ. ಒಂದು ಆ, ಸಾಂತ್ವನ ಕೇಂದ್ರ ಆಗಿದೆ. ಮಾತ್ರವಲ್ಲ, ಬೇರೆ ದೇಶದಿಂದ ಪ್ರವಾದಿಯೊಬ್ಬರು ಆಡಳಿತಗಾರರು ಕೂಡ ಆಗಿದ್ದರು. ಬೇರೆ ದೇಶದಿಂದ ನಿಯೋಗ ಬರ್ತಾ ಇತ್ತು, ಬೇರೆ ಧರ್ಮದ ಆ, ಪಾದ್ರಿಗಳು, ಯಹೂದಿಯ ಆ, ಧರ್ಮನೇತರು ಬರ್ತಾ ಇದ್ರು. ಆ ನಿಯೋಗ ಮಸೀದಿಗೆ ಬರ್ತಾ ಇತ್ತು. ಅಂದ್ರೆ ನಿಯೋಗಗಳ ಕೇಂದ್ರ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಏನು ಸಮ ಸಮಾಲೋಚನೆ ಆ ಮಸೀದಿಯಲ್ಲಿ ಆಗ್ತಾ ಇತ್ತು. ಮತ್ತೆ ಮಾತ್ರವಲ್ಲ, ಅಲ್ಲಿ ನಿಮಗೆ ಇನ್ಫಾರ್ಮೇಶನ್ ಸೆಂಟರ್ ಕೂಡ ಒಂದು, ನಿಮಗೆ ಅನೇಕ ಮಾಹಿತಿಗಳನ್ನು ಅಂದ್ರೆ ಜನ ಸೇರ್ತಾರೆ, ಅಲ್ಲಿ ಮಾಹಿತಿಗಳನ್ನು ಹಂಚುವ ಕೆಲಸ ಈ ರೀತಿ.
ಆಗ್ತದೆ. ಮಸೀದಿ ಎಂಬುದು ಪ್ರತಿಯೊಬ್ಬರಿಗೂ ಓಪನ್. ಈ ಎಲ್ಲ ಧರ್ಮ, ಆದರೆ ಧರ್ಮ ಭೇದ ಇಲ್ಲ. ಯಾರು ಕೂಡ ನಮಾಜ್ ಆ ಸಮಯದಲ್ಲಿ ಅಥವಾ ಆ ಸಂದರ್ಭದಲ್ಲಿ ಮಸೀದಿಯನ್ನು ನೋಡಬಹುದು, ಆಲಿಸಬಹುದು, ಕೂತ್ಕೊಳ್ಬಹುದು, ಸ್ಮರಣೆಯನ್ನು ಮಾಡಬಹುದು, ಧ್ಯಾನವನ್ನು ಮಾಡಬಹುದು. ಕೇವಲ ಮುಸ್ಲಿಮರಿಗೆ ಮಾತ್ರ ಇರುವಂಥದ್ದು, ಎಲ್ಲರೂ ಬಂದು ಕೂಡ ಮಸೀದಿಯನ್ನು ನೋಡಬಹುದು. ಈಗ ನಮ್ಮಲ್ಲಿ ಏನಾಗಿದೆ?